ಪ್ರಶ್ನೆಯನ್ನು ಮಾಡುತ್ತಾರೆ ವಾಲ್ಮೀಕಿ ರಾಮಾಯಣದಲ್ಲಿ. ಕೆಲವು ಗುಣಗಳನ್ನು ಹೇಳ್ತಾರೆ. ಈ ಎಲ್ಲ ಗುಣಗಳು ಯಾರಲ್ಲಿ ಇವೆ? ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಚಾರಿತ್ರೇಣ ಚ ಕೋಯುಕ್ತಃ. ಅನೇಕ ವಿಚಾರಗಳನ್ನು ಹೇಳಿ ಎಲ್ಲ ಗುಣಗಳು ಯಾರಲ್ಲಿ ಇವೆ ಹೇಳಿ ಎಂಬುದಾಗಿ ಹೇಳಿದಾಗ ನಾರದ ಮುನಿಗಳು ವಾಲ್ಮೀಕಿ ಮಹರ್ಷಿಗಳ ವಿಚಾರವನ್ನು ತಿಳಿದು ಹೇಳ್ತಾರೆ, ನೀವು ಬಹಳ ಗುಣಗಳನ್ನು ಹೇಳಿದ್ದೀರಿ. ಈ ಎಲ್ಲ ಗುಣಗಳಿಂದ ಪರಿಪೂರ್ಣನಾಗಿರ್ತಕ್ಕಂತಹ ಒಬ್ಬನೇ ಒಬ್ಬ ವ್ಯಕ್ತಿ, ಅಂದರೆ ಮನುಷ್ಯರಲ್ಲಿ ಇರಲೇಬೇಕಾಗಿರ್ತಕ್ಕಂತಹ ಸದ್ಗುಣಗಳು ಅಂತ ಏನಿವೆ ಆ ಎಲ್ಲ ಸದ್ಗುಣಗಳೂ ಕೂಡ ನಾವು ಕಾಣೋದು ಅಂದರೆ ಒಬ್ಬನಲ್ಲಿ ಮಾತ್ರ. ಕೆಲವರಲ್ಲಿ ಕೆಲವು ಗುಣಗಳಿರ್ತವೆ. ಗುಣಗಳು ಎಷ್ಟಿವೆಯೋ ಅದಕ್ಕಿಂತ ಹೆಚ್ಚಾಗಿ ಅವಗುಣಗಳೇ ಇರ್ತವೆ. ಆದರೆ ಈಗ ನಾನು ಉದಾಹರಿಸ್ತಕ್ಕಂತಹ ಒಬ್ಬ ವ್ಯಕ್ತಿ ಏನಿದ್ದಾನೋ ಅವನಲ್ಲಿ ನೀವು ಕೇಳಿದ ಗುಣಗಳು ಅಷ್ಟೇ ಅಲ್ಲ, ನೀವು ಕೇಳದೇ ಇರುವ ಗುಣಗಳು ಕೂಡ ಪರಿಪೂರ್ಣ ಪ್ರಮಾಣದಲ್ಲಿವೆ. ಅವಗುಣ ಅಂತಂದರೆ ಅವಗುಣಗಳೇ ಇಲ್ಲ. ಮಿಕ್ಕವರಲ್ಲಿ ಗುಣಗಳಿದ್ದಂತೆ ಅವಗುಣಗಳು ಹೇಗಿರ್ತಾವೋ ಹಾಗೆ ಇರುವ ವ್ಯಕ್ತಿ ಅಲ್ಲ. ಕೇವಲ ಗುಣಗಳು, ಕೇವಲ ಗುಣಗಳು, ಅವಗುಣಗಳು ಅವನ ಸ್ಪರ್ಶವೇ ಮಾಡಿಲ್ಲ. ಅಂತಹ ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಯಾರು ಅಂದರೆ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರತಕ್ಕಂತಹ ಶ್ರೀರಾಮ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ಇವತ್ತು ಅದೊಂದು ಅಂಶವನ್ನು ನೋಡೋಣ. ರಾಮ ಮಂದಿರ ಏಕೆ ಬೇಕು ಅಲ್ಲಿಕ್ಕೆ ಅದೊಂದು ಅಂಶವನ್ನು ನಾವು ಇವತ್ತು ನೋಡೋಣ. ಇಕ್ಷ್ವಾಕು ವಂಶ ಪ್ರಭವೋ ರಾಮೋ ನಾಮ ಜನೈಶ್ರುತಃ. ಜನರಿಂದ ಹೀಗೆ ಪ್ರಸಿದ್ಧಿಗೆ ಬಂದಿದ್ದಂತೆ ಅವನನ್ನ ಹೊಗಳ್ತಾ ಇದ್ರಂತೆ ಜನಗಳು. ಇಕ್ಷ್ವಾಕು ವಂಶದ ಪ್ರಭು ರಾಮ ಅಂತ ಕೂಗ್ತಾ ಇದ್ರಂತೆ. ಇಲ್ಲಿ ಒಂದು ಸಂದೇಶ ಇದೆ. ಅವನ ವಂಶ ಯಾವುದು ಅಂತ ಹೇಳಲಿಕ್ಕಾಗಿ ಇಂತಹ ಮಾತನ್ನ ಹೇಳಿದ್ದಾರೆ ಚಾರಿತ್ರಿಕ ದೃಷ್ಟಿಯಿಂದ. ಆದರೆ ಹೇಳಬೇಕಾದರೆ ಬಹಳ ಮಹತ್ವದ್ದು. ಇವತ್ತು ನಾವೆಲ್ಲ ಯುವಕ ಯುವತಿಯರು ಬಹಳ ಆ ವಿಚಾರವನ್ನ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹ ಒಂದು ಮಾತನ್ನ ನಾರದರು ಹೇಳ್ತಾರೆ. ಯಾರು ಶ್ರೀರಾಮ ಅಂದರೆ ಯಾರು ಅಂದರೆ ಜನಗಳ ವದನದಲ್ಲಿ ಹೀಗೆ ಬರ್ತಾ ಇತ್ತು, ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನು ಅಂತ. ಅಂದರೆ ರಾಮನಿಂದ ಆ ವಂಶವೂ ಪ್ರಸಿದ್ಧಿಗೆ ಬಂತು. ನಾವೇನಿದ್ದೀವಿ, ನಾವು ಒಂದೊಂದು ವಂಶಗಳಲ್ಲಿ ಹುಟ್ಟಿರ್ತೇವೆ. ನಮಗೂ ಒಂದು ವಂಶ ಇರುತ್ತದೆ. ವಂಶ ಇರಲಾರ್ದೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆಕಾಶದಿಂದ ಯಾರೂ ಉದುರಲಿಕ್ಕೆ ಸಾಧ್ಯವೇ ಇಲ್ಲ. ಹುಟ್ಟಬೇಕಾದರೆ ಅವರೊಂದು ವಂಶದಲ್ಲಿ ಹುಟ್ಟುತ್ತಾರೆ. ಆ ವಂಶದ ಬಗ್ಗೆ ಅಭಿಮಾನ ಇರಬೇಕು. ಹುಟ್ಟಿದವರಿಗೆ ಆ ವಂಶದ ಬಗ್ಗೆ ಅಭಿಮಾನ ಇರಬೇಕು. ನಾನು ಯಾವ ವಂಶದಲ್ಲಿ ಹುಟ್ಟಿದ್ದೇನೆ.
ಆ ವಂಶದ ಬಗ್ಗೆ, ನಾನು ಹುಟ್ಟಿದ ವಂಶದ ಬಗ್ಗೆ ನನಗೆ ಅಭಿಮಾನ ಅನ್ನೋದು ಬಂದದ್ದೇ ಆದರೆ ನನ್ನ ವಂಶದ ಆಚರಣೆಗಳ ಬಗ್ಗೆ ನನಗೆ ಅಭಿಮಾನ ಹುಟ್ಟುತ್ತದೆ. ನನ್ನ ವಂಶದವರು ಆಚರಣೆ ಮಾಡತಕ್ಕಂತಹ ಆ ಏನು ಆಚರಣೆಗಳಿವೆ, ಆ ರೀತಿ ರಿವಾಜುಗಳೇನಿವೆ, ಆ ಆಚಾರಗಳನ್ನೆಲ್ಲವನ್ನೂ ಕೂಡ ನಾನು ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ನನ್ನ ಕುಲದ ಆಚರಣೆ ಅಂತ ನಾನು ಅಭಿಮಾನದಿಂದ ಮಾಡ್ತೇನೆ. ಅಭಿಮಾನ ಮಾಡಿದಾಗ ನನ್ನ ವಂಶದವರೆಲ್ಲ, ಅಂದರೆ ನಾನು ಯಾವ ವಂಶದಲ್ಲಿ ಬಂದಿದ್ದೇನೆ ಆ ವಂಶದವರೆಲ್ಲ ನನ್ನ ಮೇಲೆ ಪ್ರೀತಿ ಮಾಡುತ್ತಾರೆ. ಅಂದರೆ ಸ್ವಜನರ ಪ್ರೀತಿ ಪ್ರಾರಂಭವಾಗ್ತದೆ. ಸ್ವಜನರೆಲ್ಲ ನನ್ನನ್ನು ಪ್ರೀತಿಸ್ತಾ ಇರುವಾಗ ಸ್ವಜನರಲ್ಲದ ಮಿಕ್ಕ ಬಾಂಧವರೂ ಕೂಡ ಸ್ವಜನರಾಗಲಿಕ್ಕೆ ಪ್ರಾರಂಭ ಮಾಡುತ್ತಾರೆ, ಬಹಳ ಪ್ರೀತಿ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ಬಹಳ ಜನಗಳ ಅನುರಾಗವನ್ನು ಪಡೆದಿರತಕ್ಕಂತಹ ವ್ಯಕ್ತಿ ಸೊಸೈಟಿಯಲ್ಲಿ, ಸಮಾಜದಲ್ಲಿ ಏನಾದರೂ ಕೂಡ ಆ ಎಲ್ಲ ಜನಗಳ ಒಂದು ಪ್ರೀತಿಗೆ ಪಾತ್ರನಾಗಿ ಮಾನಸಿಕ ನೆಮ್ಮದಿಯಿಂದ, ಜನಬಲದಿಂದ, ಬಂಧು ಬಲದಿಂದ ಏನನ್ನಾದರೂ ಕೂಡ ಸಾಧನೆ ಮಾಡಲಿಕ್ಕೆ, ದೇಶಕ್ಕೆ ಏನಾದರೂ ಒಳಿತನ್ನ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಹೀಗಾಗಿ ಮೊದಲು ನನಗೆ ನನ್ನ ವಂಶದ ಬಗ್ಗೆ ಅಭಿಮಾನ ಇರಬೇಕು. ನಾನು ಎಲ್ಲಿ ಹುಟ್ಟಿದ್ದೇನೆ ಎನ್ನುವಂತಹ ಒಂದು ಅಭಿಮಾನ ನನಗಿರಬೇಕು. ನಾನು ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಪ್ರಾಯಶಃ ನಾನು ಎಲ್ಲಿ ಹುಟ್ಟಿದ್ದೇನೆ, ಯಾವ ವಂಶದಲ್ಲಿ ಹುಟ್ಟಿದ್ದೇನೆ, ಅದರ ಬಗ್ಗೆ ನಮಗೆ ಶ್ರದ್ಧೆ ವಿಶ್ವಾಸಗಳು ಕಡಿಮೆ ಆಗ್ತಾ ಇವೆ. ನಮ್ಮ ಆಚರಣೆಗಳ ಬಗ್ಗೆ, ನಮ್ಮ ಕುಲಾಚಾರದ ಬಗ್ಗೆ ನಮಗೆ ಅಭಿಮಾನ ಕಡಿಮೆಯಾಗ್ತಾ ಇದೆ. ಯಾಂತ್ರಿಕವಾಗಿ ಕೆಲವು ಕೆಲಸಗಳನ್ನು ಮಾಡ್ತಾ ಇದ್ದೇವೆ ವಿನಃ ಶ್ರದ್ಧೆಯಿಂದ ಭಕ್ತಿಯಿಂದ ಆ ಕೆಲಸಗಳನ್ನು ಮಾಡ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ವಿಘಟನೆಗಳಾಗ್ತಾ ಇವೆ, ಒಕ್ಕಟ್ಟೆಲ್ಲ ಒಡೆದು ಹೋಗ್ತಾ ಇದೆ. ಆದ್ದರಿಂದಾಗಿ ನಾವು ಏನೂ ಸಾಧನೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾದರೆ ನಾವು ಸಾಧನೆಯನ್ನು ಮಾಡಬೇಕು ಅಂತಾದರೆ, ಮಾನಸಿಕವಾಗಿ ನೆಮ್ಮದಿಯಿಂದ ಇರಬೇಕು ಅಂತಾದರೆ ನಮ್ಮ ಕುಲಾಚಾರದ ಬಗ್ಗೆ ನಮಗೆ ಶ್ರದ್ಧೆ ಬರಬೇಕು. ನಮ್ಮ ಕುಲಾಚಾರದ ಬಗ್ಗೆ ಶ್ರದ್ಧೆ ಬರುವುದರೊಂದಿಗೆ ಅವುಗಳನ್ನು ಅಚ್ಚುಕಟ್ಟಾಗಿ ಪರಿಪಾಲನೆ ಮಾಡಬೇಕು. ಹಾಗಾದಾಗ ಬದುಕು ಸಾರ್ಥಕವಾಗ್ತದೆ ಅಂತ ನೀತಿ ನಮಗೆ ಬರಬೇಕಲ್ಲ. ಈ ನೀತಿ ಯಾರಾದರೂ ಒಬ್ಬರು ಆಚರಣೆ ಮಾಡಿ ತೋರಿಸಿದ್ರೆ ಅವ್ರಿಗಾಗಿರ್ತಕ್ಕಂತಹ ಒಂದು ಲಾಭವನ್ನು ನೋಡಿದಾಗ ನಮಗೂ ಹಾಗಾದರೆ ಹೀಗೆ ಮಾಡಬೇಕು ಅಂತನ್ನುವಂತಹ ಒಂದು ಪ್ರಚೋದನೆ ಉಂಟಾಗ್ತದೆ. ಆ ನಿಟ್ಟಿನೊಳಗೆ ಶ್ರೀರಾಮ ನಮಗೆ ಮಾರ್ಗದರ್ಶಕನಾಗಿ ನಿಲ್ತಾನೆ ಅಂತಾರೆ ನಾರದರು. ಮಾರ್ಗದರ್ಶಕನಾಗಿ ನಿಲ್ತಾನೆ ಶ್ರೀರಾಮ. ಅವನ ಗುಣಗಳನ್ನೇ ಹೇಳಬೇಕಾದ್ರೆ, ಆ ವಂಶದ ರಾಜ ಅಂತ ಅವನನ್ನು ಕರಿಬೇಕಾದರೆ ಆ ವಂಶ ಎಷ್ಟು ದೊಡ್ಡದು, ಆ ವಂಶಕ್ಕೆ ಭೂಷಣನ ಹೇಗಾಗಿದ್ದಾನೆ, ಹಾಗೆ ನಾನು ಕೂಡ ನನ್ನ ವಂಶ ಏನಿದೆ ಆ ನನ್ನ ವಂಶಕ್ಕೆ ನಾನು ಭೂಷಣನಾಗಬೇಕು.
ರಾಮನ ಉಪಾಸನೆ ಮಾಡತಕ್ಕಂತಹ ವಂಶದಲ್ಲಿ ನಾನು ಬಂದವನಾಗಿದ್ದೇನೆ. ನಾನು ರಾಮನ ಉಪಾಸನೆ ಮಾಡಬೇಕು. ರಾಮನ ವಿರೋಧಿಗಳ ವಂಶದಲ್ಲಿ ನಾನು ಬಂದವನಲ್ಲ. ಹೀಗಾಗಿ ನಾನು ರಾಮನ ಆರಾಧನೆಯನ್ನು ಮಾಡಬೇಕು. ಸನಾತನವಾಗಿರ್ತಕ್ಕಂತಹ ವೈದಿಕ ವಿಚಾರಗಳನ್ನು ಪರಿಪಾಲನೆ ಮಾಡುವವರ ವಂಶದಲ್ಲಿ ನಾನು ಬಂದಿದ್ದೇನೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇವುಗಳನ್ನು ಸೇವನೆ ಮಾಡತಕ್ಕಂತಹ ವಂಶದಲ್ಲಿ ನಾನು ಬಂದವನಾಗಿದ್ದೇನೆ. ಅವುಗಳಲ್ಲಿ ಶ್ರದ್ಧೆ ಉಳ್ಳಂತಹ ಜನಗಳ ವಂಶದಲ್ಲಿ ನಾನು ಬಂದವನಾಗಿದ್ದೇನೆ. ನಾನು ನನ್ನ ಈ ವಂಶದ ಆಚಾರ ವಿಚಾರಗಳನ್ನು ನಾನು ಉಳಿಸಿಕೊಳ್ಬೇಕು ಎನ್ನುವಂತಹ ಭಾವನೆ ನಮ್ಮೊಳಗೆ ಮೂಡಬೇಕಾದರೆ ನಾವು ಶ್ರೀರಾಮನ ಮೊರೆ ಹೋಗಬೇಕು. ಶ್ರೀರಾಮನ ಮೊರೆ ಹೋಗಬೇಕಾದರೆ ಶ್ರೀರಾಮನ ಮೂಲ ಕೇಂದ್ರ ಅಯೋಧ್ಯ. ಆ ಅಯೋಧ್ಯದಲ್ಲಿ ಶ್ರೀರಾಮಲಲ್ಲ ಏನಿದ್ದಾನೆ, ಆ ಶ್ರೀರಾಮನನ್ನು ನೋಡಿದಾಗ ಆ ಭಾವನೆ ನಮ್ಮೊಳಗೆ ಬರ್ತದೆ. ಬರಬೇಕು ಅಂದರೆ, ಶ್ರೀರಾಮ ಅಲ್ಲಿ ಇರಬೇಕು ಅಂದರೆ ಅಲ್ಲಿ ರಾಮ ಮಂದಿರದ ಅಗತ್ಯತೆ ಇತ್ತು. ಹಾಗಾದರೆ ನಮ್ಮ ನಮ್ಮ ಕುಲಗಳ ಕುಲಾಚಾರದ ಬಗ್ಗೆ ಅಭಿಮಾನ ಹುಟ್ಟಿಸಲು ಬೇಕು ರಾಮ, ಆ ರಾಮನನ್ನು ನಿಲ್ಲಿಸಲು ಬೇಕು ಶ್ರೀರಾಮ ಮಂದಿರ.